ಹಲೋ ಹಾಯ್ ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ತುಂಬ ದಿನದ ನಂತರ ವಿಡಿಯೋನ ಹಾಕ್ತಾಯಿದ್ದೀನಿ. ಎಲ್ಲರೂ ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ ಕೊನೆ ತನಕ ನೋಡಿ ಅಂತ ಕೇಳ್ಕೊತೀನಿ. ಎಲ್ರಿಗೂ ಗೊತ್ತೇ ಇದೆ, ನಾವು ಮೆಕ್ಕೆಜೋಳ ತೆನೆ ಅಂದರೆ ಹಾಕಿದ್ವಿ, ಅದನ್ನು ಎಲ್ಲ ಏರ್ತಾ ಇದ್ದಾರೆ. ಹಾಗೆ ಅದನ್ನು ಮರುದಿನ ಬೆಳಗ್ಗೆ ನಾವು ತೆನೆ ಸುಲಿತಾ ಇದ್ವಿ. ಹಾಗೆ ಮಿಷಿನ್ಗೆ ಕೂಡ ಹಾಕಿ ಎಲ್ಲ ಅಂದರೆ ಮಳೆ ಪಳೆ ಬಂತಂದರೆ ಎಲ್ಲ ಕೆಟ್ಟೋಗುತ್ತೆ ಅಂತಂದೇಳಿ ಎಲ್ಲನೂ ಮಿಷಿನ್ಗೆ ಹಾಕಿ ರೆಡಿ ಮಾಡಿ ಇಟ್ಬಿಡ್ತಾ ಇದ್ದೀವಿ. ಏನಾದರೂ ಒಂದು ಹಚ್ಚಿಟ್ಬಿಟ್ರೆ ಇದಾಗುತ್ತೆ ಅಂತಂದೇಳಿ ಎಲ್ಲನೂ ಮಿಷಿನ್ಗೆ ಹಾಕಿ ಇದು 2 ದಿನ ಆಯಿತು ನಮಗೆ. ನಿನ್ನೆ ಇವತ್ತು 2 ದಿನ ಆಯಿತು, ಮುಗೀತು ಇವತ್ತು. ಅದನ್ನೇನು ಇನ್ನೇನು ತೆನೆ ಏನು ಸುಲಿದಿದ್ದೀವಲ್ವ ಅದನ್ನು ಇನ್ನು ಕಾಳನ್ನು ಬೇರೆ ಸಪ್ರೇಟ್ ಮಾಡ್ಕೋಬೇಕು. ಹಗಲೆಲ್ಲ ಈ ಕೆಲಸ ಆಗುತ್ತೆ ಫ್ರೆಂಡ್ಸ್. ಈ ರೀತಿ ಏನಾದರೂ ತೋಟದ ಕೆಲಸ ಈ ರೀತಿ ಮಾಡ್ತಾ ಇರಬೇಕಾಗತ್ತೆ. ಅವರಿಬ್ಬರು ಹಾಕ್ತಾಯಿದ್ರು, ನಾನು ಒಬ್ಬಳು ಸುಲ್ತಾಯಿದ್ದೆ. ಮತ್ತು ಮರುದಿನ ಬೆಳಗ್ಗೆ ಆ ಕಡೆ ತೋಟ ಹೋದವರು ಇದ್ರಲ್ಲ, ಅವರೂ ಬಂದರು, ಅವರು ಸ್ವಲ್ಪ ಹೆಲ್ಪ್ ಮಾಡಿದರು. ಅದೆಲ್ಲ ಮುಗಿಸಿ ಇದು ಸಾಯಂಕಾಲ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಒಂದು 5 ಸೀರೆ ಇದು ದಿಂಡು ಕಟ್ಟೋಕ್ಕೆ ಅಂತ ಹೇಳ್ತೀವಿ, ಹೊಲಿಗೆ ಹಾಕೋಕ್ಕೆ ಕೊಟ್ಟಿದ್ದರು. ಅದನ್ನೆಲ್ಲ ಸ್ವಲ್ಪ ಎಲ್ಲ ಕಟ್ ಮಾಡ್ಕೊಂಬಿಟ್ಟು ರಾತ್ರಿ ನೈಟಲ್ಲಿ ಈ ಕೆಲಸ ಮಾಡ್ತೀನಿ ನಾನು. ಹೊಲಿಯೋದು ಏನಾದರೂ ಇದ್ದರೆ ಬ್ಲೌಸ್ ಪೀಸೆಲ್ಲ ಕೊಡ್ತಾರೆ ಈಗೆಲ್ಲ ಹೊಲಿಯೋಕ್ಕೆ, ಅದನ್ನು ಕೂಡ ಮಾಡ್ತಾಯಿದ್ದೀನಿ. ಅಂತೂ ಕಲಿತ ವಿದ್ಯೆ ಅಂತೂ ಎಂದಿಗೂ ನಮಗಂತೂ ಅಂದರೆ ಕಲಿತ ವಿದ್ಯೆ ಕೈ ಅಂತೂ ಬಿಡೋದಿಲ್ಲ. ನಾವೇನು ಕಲ್ತಿರ್ತೀವಿ ಅದು ಮರೆಯೋಕ್ಕೆ ಸಾಧ್ಯ ಇಲ್ಲ. ನಾವು ಕಲಿತಂಥ ವಿದ್ಯೆ ನಮ್ಮನ್ನು ಕೈ ಹಿಡಿಯುತ್ತೆ, ಕಷ್ಟ ಕಾಲದಲ್ಲಿ ತುಂಬಾ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ನಾನು ಇಷ್ಟ ನನಗೆ ಈ ಹೊಲಿಯೋದು ಅಂದರೆ ತುಂಬಾ ಇಷ್ಟ. ಅದರಲ್ಲೇ ಏನಾದರೂ ಮಾಡಬೇಕನ್ನೋದು ಆಸೆ. ಕಲಿತ ವಿದ್ಯೆ ಯಾರನ್ನೂ ಕೈ ಬಿಡಲ್ಲ. ಅದಕ್ಕೆ ಜೀವನದಲ್ಲಿ ಏನಾದರೂ ಒಂದು ಕಲಿತಾ ಇರಬೇಕು, ಮಾಡ್ತಾ ಇರಬೇಕು ಅನ್ನೋದೊಂದು ಇದ್ದೇ ಇರುತ್ತೆ. ಯಾರೂ ವೀಡಿಯೋ ಮಾಡಿರಲಿಲ್ಲ, ಅಣ್ಣನಿಗೆ ಕೆಲಸ ಇತ್ತು, ಇದೊಂದು ಸ್ವಲ್ಪ ವೀಡಿಯೋ ಮಾಡಿಕೊಡು ಅಂದೆ. ಹಾಗೆ ನಾನು ಸ್ವಲ್ಪ ದಾರ ಕೀಳ್ತಾಯಿತ್ತು, ಅದನ್ನೇ ಸರಿ ಮಾಡಿಕೊಂಡು ಈ ಸೀರೆ ಅಲ್ವಾ ಜಾರ್ತಾ ಇರುತ್ತೆ, ಕೊಡ್ತಾ ಇದ್ದಾರೆ ಈಗೆಲ್ಲನೂ ಹೊಲಿಯೋಕ್ಕೆ. ಹಗಲೆಲ್ಲ ಕೆಲಸ ಮಾಡಿ ರಾತ್ರಿ ಟೈಮಲ್ಲಿ ಈ ರೀತಿ ಹೊಲಿಯೋ ಕೆಲಸವನ್ನು ಮಾಡ್ತೀನಿ ನೋಡಿ ಫ್ರೆಂಡ್ಸ್ ನಾನು. ಒಟ್ಟಿನಲ್ಲಿ ಏನೋ ಒಂದು ಚಿಕ್ಕದಾದಂಥ ಪ್ರಯತ್ನ. ಇಲ್ಲಿ ಯಾರೂ ಹೊಲಿಯೋರು ಕೂಡ ಇಲ್ಲ, ಈಗ ನಾನೇ ಬ್ಲೌಸೆಲ್ಲ ಹೊಲಿತಾ ಇರೋದು. ನಿಮಗೆ ಈ ವಿಡಿಯೋ ಹೆಂಗೆ ಅನ್ನಿಸ್ತು, ಹೇಗೆ ಅನ್ನಿಸ್ತು, ನಿಮಗೆ ಯೂಸ್ಫುಲ್ ಆಯಿತು ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ನಾನು. ನಿಮಗೆ ಏನು ಅನ್ನಿಸ್ತಾ ಇದೆ ನಾನು ಮಾಡುವಂಥ ಕೆಲಸದಲ್ಲಿ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ ಅಂತ ಕೇಳ್ಕೊತೀನಿ. ಓಕೆ.